ಹಾಯ್ ಗೆಳೆಯರೇ, ನಾನು ಅಜಯ್. ನಾನು ರಜೆಗೆ ಎಂದು ಸಿಟಿಯೊಂದರಲ್ಲಿ ವಾಸವಾಗಿದ್ದ ನನ್ನ ಅತ್ತೆ ಮನೆಗೆ ಬಂದಿದ್ದೆ. ಅತ್ತೆಗೆ ಯಾರೂ ಮಕ್ಕಳಿಲ್ಲವಾದ್ದರಿಂದ ನಾನು ಪ್ರತಿ ರಜೆಗೊಮ್ಮೆ ಅವರ ಮನೆಗೆ ಹೋಗುತ್ತಿದ್ದೆ. ಅವರು ಮದುವೆಯಾದ ಮೂರು ವರ್ಷಕ್ಕೆ ಅವರ ಪತಿ ತೀರಿ ಹೋಗಿದ್ದರೆ. ಆದರೆ ಅವರು ಚೆನ್ನಾಗಿ ಶಿಕ್ಷಣ ಪಡೆದಿದ್ದರಿಂದ ಅವರು ಪತಿ ತೀರಿ ಹೋದ ಮೇಲೆ ಅವರು ಖಾಸಗಿ ಕಂಪನಿಯೊಂದರಲ್ಲಿ ಕೆಲಸ ಮಾಡುತ್ತಿದ್ದರು. ನಮ್ಮ ಮನೆಗೂ ಕೂಡ ಅವಾಗೊಮ್ಮೆ ಇವಾಗೊಮ್ಮೆ ಬರುತ್ತಿದ್ದರು. ಹೀಗೆ ಒಂದು ದಿನ ನಾನು ಅವರಿಗೆ ಹೇಳದೆ ಕೇಳದೆ ಅವರ ಮನೆಗೆ ಹೋಗಿಬಿಟ್ಟಿದ್ದೆ. ಅವರು ಬಾಗಿಲು ತೆಗೆಯುತ್ತಲೇ ಸ್ವಲ್ಪ ಗಾಬರಿಯಾದರು. ನಾನು ಏನತ್ತೆ ಹೇಗಿದ್ದೀರಾ ಎಂದು ಕೇಳಿದೆ. ಅವರು ಚೆನ್ನಾಗಿದ್ದೀನಿ ಎಂದು ಹೇಳುತ್ತಾ ಫೋನ್ ಮಾಡಿ ಬರುವುದಲ್ಲವೇನೋ ಎಂದು ಹೇಳಿದರು. ಆಗ ನಾನು ನಿಮ್ಗೆ ಸರ್ಪ್ರೈಸ್ ಕೊಡೋಣ ಎಂದು ಹಾಗೆ ಬಂದೆ. ಅದಕ್ಕೆ ಅಪ್ಪನಿಗೆ ಏನು ಹೇಳಬೇಡ ಎಂದು ಹೇಳಿದೆ. ಅದಕ್ಕೆ ಅವರು ನಿಮಗೂ ಫೋನ್ ಮಾಡಿಲ್ಲ ಎಂದು ಹೇಳಿದೆ. ಆವಾಗ ಅವರು ಸರಿ ಸರಿಯಾಯಿತು ಅಂತ ಹೇಳಿ ಒಂದು ನಿಮಿಷ ತಡಿ ಅಂತ ಹೇಳಿ ಮತ್ತೆ ಬಾಗಿಲು ಹಾಕಿದ್ದಾರೆ. ಯಾವತ್ತಿಗೂ ಅವರು ನನಗೆ ಹಾಗೆ ಮಾಡಿರಲಿಲ್ಲ, ಇದೇನು ಹೀಗೆ ಮಾಡಿದರು ಎಂದು ನಾನು ವಿಚಾರ ಮಾಡುತ್ತಾ ಮತ್ತೊಮ್ಮೆ ಕಾಲಿಂಗ್ ಬೆಲ್ ಹಾಕಿದೆ. ಅವಾಗ ಅವರು ಬಂದು ಬಾರೋ ಬಾರೋ, ಅದು ನಾನು ನಿನ್ನೆ ಆಫೀಸಿಗೆ ಹೋಗಿದ್ದಿಲ್ಲ, ಇಲ್ಲಿಂದಲೇ ಕಂಪನಿ ಕೆಲಸ ಮಾಡುತ್ತಿದೆ ಎಂದರು. ಅಷ್ಟೊತ್ತಿಗೆ ಲಗೇಜ್ ಇಡೋಣ ಅಂತ ಮತ್ತೊಂದು ಕೋಣೆ ಕಡೆಗೆ ಹೋಗುವಾಗ ಅತ್ತೆಯ ಕೋಣೆಯಲ್ಲಿ ಯಾರೋ ಇದ್ದಂತೆ ಕಾಣಿತೆ. ನೋಡಿದರೆ ಯಾರೋ ಒಬ್ಬರು ಕೂತಿದ್ದರ. ಆಗ ಅತ್ತೆ ಬಂದು ಆವಾಗಲೇ ಹೇಳಿದೆ, ಅಲ್ವಾ ಇಲ್ಲೇ ಮನೆಯಲ್ಲಿ ಇದ್ದು ಕಂಪನಿ ಕೆಲಸ ಮಾಡ್ತಾ ಇದ್ದೆ, ನನ್ನ ಪಾಳೆ ಇವಾಗ ಮುಗಿಯೋಕೆ ಬಂದಿದೆ, ಇವರು ಲೋಕೇಶ್ ಅಂತ ನಮ್ಮ ಕಂಪನಿಯಲ್ಲೇ ಕೆಲಸ ಮಾಡ್ತಾರೆ, ನೀನು ಬರೋ ಮುಂಚೆ ಬಂದಿದ್ದಾರೆ ಎಂದು ಹೇಳಿದರು. ನಾನು ಸರಿ ಎಂದು ಹೇಳಿದೆ. ಆದರೆ ನನಗೆ ಅವನ ಮುಖ ನೋಡಿದರೆ ಅವನು ಸಾಫ್ಟ್ವೇರ್ ಕೆಲಸದವನ ರೀತಿ ಎನಿಸಲೇ ಇಲ್ಲ. ನನಗೇನೋ ಅನುಮಾನ ಬಂದಂತೆ ಆಯ್ತು. ಆದರೆ ನಾನು ಸುಮ್ಮನೆ ಆಯ್ತು ಅಂತ ಹೇಳಿ ನನ್ನ ಕೋಣೆಯಲ್ಲಿ ಬಿದ್ದುಕೊಂಡೆ. ಆಮೇಲೆ ಹತ್ತು ಗಂಟೆ ಸುಮಾರಿಗೆ ಎದ್ದು ನೋಡಿದಾಗ ಸಾಫ್ಟ್ವೇರ್ ಇಂಜಿನಿಯರ್ ಅಲ್ಲಿ ಇರಲಿಲ್ಲ. ಆಮೇಲೆ ಅತ್ತೆಗೆ ಕೇಳಿದಾಗ ಅವರು ಇಲ್ಲ, ಆಫೀಸಲ್ಲಿ ಮ್ಯಾನೇಜರ್ ಕಡೆಯಿಂದ ಫೋನ್ ಬಂತು, ಅದಕ್ಕೆ ಹೋದರು ಎಂದಾಗ ನಾನು ಸರಿ ಎಂದು ಹೇಳಿದೆ. ಆಗ ನಾನು ನೀವು ಹೋಗಲ್ವಾ ಎಂದು ಹೇಳಿದಾಗ ಅವರು ಇಲ್ಲ, ಎರಡು ದಿನ ರಜೆ ಇದೆ ಎಂದರು. ಆಮೇಲೆ ಅವರು ಏನೋ ಕೆಲಸ ಇದೆ, ಮಧ್ಯಾಹ್ನ ಹೊತ್ತಿನಲ್ಲಿ ಮತ್ತೆ ಬರ್ತೀನಿ ಎಂದು ಹೇಳಿ ಹೋದರು. ನಾನು ಸುಮ್ಮನೆ ಅವರ ರೂಮಿಗೆ ಹೋದಾಗ ಅಲ್ಲಿ ಬೇರೆ ಬೇರೆ ಕಂಪನಿ ಹೆಲ್ಮೆಟ್, ಕೆಲವು ಪುಸ್ತಕ ಕೂಡ ಸಿಕ್ಕಿತೆ. ಅದನ್ನ ನೋಡಿ ನನಗೆ ಇದೆಲ್ಲ ಯಾಕೆ ಇಲ್ಲಿದೆ ಎಂದು ಯೋಚಿಸತೊಡಗಿದೆ. ಆಮೇಲೆ ನಾನು ಸರಿ ಎಂದು ಸುಮ್ಮನೆ ಸಿನಿಮಾ ನೋಡಿಕೊಂಡು ಕೂತ್ಕೊಂಡೆ. ಆಮೇಲೆ ಅತ್ತೆ ಬಂದ ಬಳಿಕೋ ಇಬ್ಬರೂ ಕೂಡಿ ಊಟ ಮಾಡಿದೆವು. ಅವರು ಮೊದಲಿನಿಂದಲೂ ನನ್ನ ಜೊತೆಗೆ ಸಲುಗೆಯಿಂದ ಇರುತ್ತಿದ್ದರಿಂದ ಮೊಬೈಲ್ನಲ್ಲಿ ಏನಾದರೂ ಆಟವಾಡುತ್ತಾ ಸಮಯ ಕಳೆಯುತ್ತಿದ್ದೆವು. ಒಮ್ಮೊಮ್ಮೆ ಸುತ್ತಾಡೋಕೆ ಕೂಡ ಹೊರಗಡೆ ಶಾಪಿಂಗ್ ಮಾಲ್, ಮಾರ್ಕೆಟ್ಗೆಲ್ಲ ಹೋಗುತ್ತಿದ್ದೆವು. ಈ ನಡುವೆ ನಾನು ಅವರನ್ನು ಬೇರೆ ರೀತಿಯಿಂದ ನೋಡೋಕೆ ಶುರು ಮಾಡಿದೆ. ಅವರ ನೀಲವಾದ ಕೂದಲು, ಬೆಳ್ಳನೆಯ ಮುಖ, ಸೌಂದರ್ಯ ದೇವತೆಯಂತೆ ಕಾಣಿಸತೊಡಗಿದರು. ಹೊರಗಡೆ ಹೋದಾಗ, ಮನೆಯಲ್ಲಿ ಇದ್ದಾಗ ಕೆಲವೊಮ್ಮೆ ನಾನು ಸೀಳನ್ನು ನೋಡಿ ಆನಂದ ಪಡುತ್ತಿದ್ದೆ. ಅವರು ಅದನ್ನು ಗಮನಿಸಿ ಕೆಲವೊಮ್ಮೆ ಸರಿ ಮಾಡಿಕೊಂಡಿದ್ದರೆ. ಆದರೆ ಕೆಲವೊಮ್ಮೆ ಚಹಾ ಕೊಡುವಾಗ, ಕಸಗೂಡಿಸುವಾಗ ನೋಡ್ತಾ ಇದ್ದೆ, ಅವರು ಅದನ್ನು ಸರಿ ಮಾಡಿಕೊಳ್ಳುತ್ತಿದ್ದಾರೆ. ಆಮೇಲೆ ನಮ್ಮ ಪಾಡಿಗೆ ನಾವು ಇರುತ್ತಿದ್ದೆವು. ಆದರೆ ಇಷ್ಟೆಲ್ಲ ಆದರೂ ಸಹಿತ ಅವರ ಮೇಲೆ ನನಗೆ ಅನುಮಾನ ಕಾಡುತ್ತಲೇ ಇತ್ತು. ನಾನು ಅವರನ್ನು ಗಮನಿಸೋಕೆ ಪ್ರಾರಂಭ ಮಾಡಿದೆ. ಅವರು ಯಾವಾಗಲೂ ಮೊಬೈಲ್ನಲ್ಲಿ ಬಿಜಿಯಾಗಿರುತ್ತಿದ್ದರ, ಒಬ್ಬರೇ ನಗುತ್ತಾ ಇದ್ದರ. ಹೀಗಾಗಿ ನನ್ನ ಅನುಮಾನ ಬಲವಾಗ ತೊಡಗಿತು. ಹೀಗೆ ಇದ್ದಾಗ ನಾನು ಒಂದು ದಿನ ಅತ್ತೆ, ನಾನು ಎರಡು ದಿನ ಇಲ್ಲೇ ನನ್ನ ಫ್ರೆಂಡ್ ರೂಮಿಗೆ ಹೋಗ್ತೀನಿ, ಬರೋಕೆ ಎರಡು ದಿನ ಆಗುತ್ತೆ ಎಂದೆಲ್ಲ ಹೇಳಿದೆ. ಮೊದಲಿಗೆ ಅವರು ಬೇಡ ಬೇಡ ಎಂದರು. ಆಮೇಲೆ ಅವರಿಗೆ ಯಾವುದೋ ಫೋನ್ ಬಂತು. ಅವರು ನಗಾಡುತ್ತಾ ಮಾತಾಡಿ ನಾನು ಹೋಗೋದು ಹೇಳಿದರು. ಆ ಕಡೆಯಿಂದ ಯಾರು ಅಂತ ನನಗೆ ಗೊತ್ತಾಗಲಿಲ್ಲ. ಆಮೇಲೆ ಅವರು ಸರಿ ಹೋಗಿ ಬೇಗ ಬಾ, ನಿಮ್ಮಪ್ಪನಿಗೆ ಗೊತ್ತಾದರೆ ನನಗೆ ಬೈತಾನೆ ಎಂದು ಹೇಳಿದರು. ನಾನು ಸರಿ ಎಂದು ಹೇಳಿದಾಗ ನಾನು ಬ್ಯಾಗ್ ರೆಡಿ ಮಾಡಿಕೊಂಡು ಫ್ರೆಂಡ್ ರೂಮಿಗೆ ಹೋದೆ. ಆ ದಿನ ಸಾಯಂಕಾಲ ಅಲ್ಲೇ ಪಾರ್ಟಿ ಮಾಡಿದೆವು. ಆಮೇಲೆ ನಾನು ಸುಮಾರು ಹನ್ನೆರಡು ಮೂವತ್ತರ ಸುಮಾರಿಗೆ ನನ್ನ ಫ್ರೆಂಡ್ ಗಾಡಿ ತಗೊಂಡು ಬಂದು ಮನೆಯಿಂದ ದೂರ ನಿಲ್ಲಿಸಿ ಅಲ್ಲಿಂದ ನಡೆದುಕೊಂಡು ಬಂದೆ. ಅಷ್ಟೊತ್ತಿಗೆ ಯಾರೋ ನಮ್ಮ ಮನೆಗೆ ಬಂದ ಹಾಗೆ ಆಯ್ತು. ನಾನು ಅಲ್ಲೇ ಕಾರು ಹಿಂದೆ ಅಡಗಿದೆ. ಅವರ ಕಾರು ಹೋಗಿ ಮನೆ ಮುಂದೆ ನಿಂತಾಗ ಅದರಿಂದ ಅತ್ತೆ ಕೂಡ ಇಳಿದು ಯಾರನ್ನು ಕರ್ಕೊಂಡು ಒಳಗೆ ಹೋದರು. ನಾನು ನಿಧಾನವಾಗಿ ಗೇಟ್ ತೆಗೆದು ಹಿಂದಿನ ರೂಮಿನ ಕಡೆಗೆ ಹೋದೆ. ಕತ್ತಲು ಆಗಿದ್ದರಿಂದ ಸುತ್ತಲೂ ನಿಶಬ್ದ ಇತ್ತು. ಕಿಟಕಿಯಿಂದ ನೋಡಿದರೆ ಏನೂ ಕಾಣಿಸಲಿಲ್ಲ. ಹಾಗೆ ನಿಂತಾಗ ಅವರು ಮಾತನಾಡುವ ಶಬ್ದ ಕೇಳಿಸಿದ್ದೆ. ಅತ್ತೆ ಜೋರಾಗಿ ಹಾಡು ಹಾಡುವುದು ಮಾತ್ರ ಕೇಳ್ತಾ ಇತ್ತು. ಸ್ವಲ್ಪ ಸಮಯದ ನಂತರ ಹಾಡು ನಿಂತಿತ್ತು. ಸ್ವಲ್ಪ ಹೊತ್ತಿನ ಬಳಿಕ ಹಾಡು ನಿಂತಿದ್ದರಿಂದ ಹಾಡುವುದು ಮುಗಿದಿದೆ ಎಂದು ನನಗೆ ಅರ್ಥವಾಯಿತೆ. ಅಷ್ಟರಲ್ಲಿ ಅತ್ತೆ ಭಯತೊಡಗಿದಳ. ಎಷ್ಟು ಬೇಗ ಎಂದೆಲ್ಲ ಉಗೀತಾ ಇದ್ದಳ. ನಾನು ಅವರ ಸಂಗೀತವನ್ನು ನೆನಪಿಸಿಕೊಂಡು ಅಲ್ಲೇ ಸ್ವಲ್ಪ ಹೊರಗೆ ಹಾಕಿ ಅಲ್ಲಿಂದ ಹೊರಟು ಬಿಟ್ಟೆ. ಮರುದಿನ ಬೆಳಿಗ್ಗೆ ಬೇಗ ಎದ್ದು ನಾನು ಮನೆ ಕಡೆಗೆ ಹೊರಟೆ. ಅಲ್ಲಿ ಯಾರೂ ಇರಲಿಲ್ಲ. ಅತ್ತೆ ಫೋನ್ನಲ್ಲಿ ಮಾತಾಡ್ತಾ ಇದ್ದಾರೆ. ಅವರ ಮುಖದಲ್ಲಿ ಅದೇನೋ ಮಂದಹಾಸವಿತ್ತು. ಬೇಗ ಬರ್ತೀನಿ ಎಂದು ಹೇಳಿ ಇಷ್ಟು ಲೇಟಾಗಿ ಬಂದೆ ಎಂದು ಕೇಳಿದಾಗ ನಾನು ಇಲ್ಲ, ನನ್ನ ಫ್ರೆಂಡ್ ಏನೋ ಅರ್ಜೆಂಟ್ ಕೆಲಸ ಅಂತ ಊರಿಗೆ ಹೋದ, ಅದಕ್ಕೆ ಲೇಟಾಗಿ ಬಂದೆ ಅಂತ ಹೇಳಿದೆ. ಮನೆಗೆ ಬಂದ ಮೇಲೆ ನಾನು ಅವರನ್ನು ನೋಡುತ್ತಾ ಇದ್ದೆ. ಯಾಕಂದರೆ ನಿನ್ನೆ ನಡೆದ ಘಟನೆ, ಹಾಡು ಬೈದಿದ್ದು ಎಲ್ಲಾ ನೆನಪಿಗೆ ಬರ್ತಾ ಇತ್ತು. ಆಗ ಅತ್ತೆ ಯಾಕೆ ನೋಡ್ತಾ ಇದೀಯಾ ಎಂದರ ನಾನು ಏನಿಲ್ಲ ಎಂದು ಹೇಳಿದೆ. ಆ ದಿನ ನಾನು ಊಟಕ್ಕೆ ಕುಳಿತಾಗ ಅತ್ತೆ ತಲೆನೋವು ಎಂದು ಹೇಳ್ತಾ ಇದ್ದಾರೆ. ಆಗ ನಾನು ಕೂಡಲೇ ಅವರ ಕೋಣೆಗೆ ಹೋಗಿ ಅಲ್ಲಿದ್ದ ಮಾತ್ರೆ ತಂದು ನನ್ನ ಕೋಣೆಯಲ್ಲಿ ಇಟ್ಟುಕೊಂಡೆ. ಸುಮಾರು ಹನ್ನೆರಡರ ಸುಮಾರಿಗೆ ಅವರು ಎದ್ದು ಮಾತ್ರೆ ಹುಡುಕುತ್ತಿದ್ದಾರೆ ಎಂದು ನನಗೆ ಗೊತ್ತಾಯಿತು. ಆಗ ನಾನು ಅದನ್ನು ಹಿಡಿದುಕೊಂಡು ಹೊಡೆದುಕೊಳ್ಳೋಕೆ ಶುರು ಮಾಡಿದೆ. ಅವರು ಅಚಾನಕ್ಕಾಗಿ ಒಳಗೆ ಬಂದುಬಿಟ್ಟರು. ಅವರು ಅಲ್ಲೇ ಬಾಗಿಲಲ್ಲೇ ಶಾಕ್ಕಾಗಿ ನಿಂತುಬಿಟ್ಟ. ಆಗ ನಾನು ಏನಿಲ್ಲ ಏನಿಲ್ಲ ಎಂದು ಹೇಳಿದೆ. ಅವರು ಕೂಡ ವಾಪಸ್ ಹೋದರ. ಮರುದಿನ ಮನೆಯಲ್ಲಿ ಮೌನ ಆವರಿಸಿತ್ತು. ಯಾವುದೇ ಮಾತುಕತೆ ಇರಲಿಲ್ಲ. ನಾನು ಏನು ಗೊತ್ತಿಲ್ಲದಂತೆ ಇದ್ದೆ. ಅವರು ನನ್ನ ಜೊತೆಗೆ ಮಾತನಾಡಲೇ ಇಲ್ಲ. ನನಗೆ ಭಯ ಗಾಬರಿ ಎಲ್ಲ ಆಗಿತು. ತಲೆಯಲ್ಲಿ ನೂರಾರು ವಿಚಾರಗಳು ಬರುತ್ತಿದ್ದವು. ಏನು ಮಾಡಬೇಕೆಂದು ಅರ್ಥವಾಗದೆ ನಾನು ಸಿನಿಮಾ ನೋಡೋಕೆ ಹೋಗಿಬಿಟ್ಟೆ. ಎಷ್ಟೊತ್ತಾದರೂ ಮನೆಗೆ ಬರಲೇ ಇಲ್ಲ. ಕೊನೆಗೆ ಅವರೇ ನನಗೆ ಫೋನ್ ಮಾಡಿದರ. ನಾನು ಫೋನ್ ಕಟ್ ಮಾಡಿ ಮನೆಗೆ ಬರ್ತಾ ಇದ್ದೀನಿ ಎಂದು ಮೆಸೇಜ್ ಮಾಡಿದೆ. ಅವರು ಸರಿ ಎಂದು ಹೇಳಿದರ. ಮರುದಿನ ನಾನು ಊರಿಗೆ ಹೋಗೋಕೆ ರೆಡಿಯಾಗಿ ಎರಡು ದಿನ ನಂತರ ಬಸ್ ಬುಕ್ ಮಾಡಿ ಅವರಿಗೆ ಹೇಳಿದೆ. ಆಗ ಅವರು ಇನ್ನೊಂದು ಸ್ವಲ್ಪ ದಿನ ಇರು ಎಂದರ. ಆಗ ನಾನು ಇಲ್ಲಿ ಇದ್ದರೆ ನನಗೆ ಕಷ್ಟ ಬೇಡ ಎಂದು ಹೇಳಿದೆ. ಕೊನೆಗೆ ಅದೇ ದಿನ ಅವರಿಗೆ ಮೆಸೇಜ್ ಹಾಕಿ ನೀವೆಂದರೆ ನನಗೆ ಇಷ್ಟ, ನೀವು ಹೊರಗಡೆ ಏನೂ ಹುಡುಕಾಡಬೇಡಿ, ನನಗೆ ಎಲ್ಲ ಗೊತ್ತು ಎಂದು ಹೇಳಿದೆ. ಕೂಡಲೇ ಅವರು ಫೋನ್ ಮಾಡಿ ನಿನಗೇನು ಗೊತ್ತು ಎಂದಾಗ ನಾನು ಧೈರ್ಯ ಮಾಡಿ ಎಲ್ಲ ಹೇಳಿಬಿಟ್ಟೆ. ಆಗ ಅವರು ಈ ಕಡೆಗೆ ಬಾ, ನಿನ್ನ ಜೊತೆಗೆ ಮಾತಾಡಬೇಕು ಎಂದು ಹೇಳಿದರು. ನನಗೆ ಭಯ ಆಯಿತು. ಕೊನೆಗೆ ಆ ಕಡೆಗೆ ಹೋದಾಗ ಅವರು ನೀನು ಯಾಕೆ ಭಯಪಡ್ತಾ ಇದ್ದೀಯಾ, ನಾನು ಎಲ್ಲಾ ಹೇಳಿಕೊಡ್ತೀನಿ ಎಂದು ಹೇಳಿದರು. ನಾನು ಸರಿ ಎಂದು ಹೇಳಿದಾಗ ಅದೇ ದಿನ ನಾವಿಬ್ಬರೂ ಆ ಕೆಲಸ ಮುಗಿಸಿಬಿಟ್ಟೆವು.
ಅವರು ಆಟ ಆಡುತ್ತಲೇ ಇದ್ದರ. ಕೊನೆಗೆ ಆಟ ಎಲ್ಲಾ ಮುಗಿದು ಹೋಯಿತು. ಮರುದಿನ ಬೆಳಿಗ್ಗೆ ಅವರು ಯಾರಿಗೂ ಹೇಳಬಾರದೆ, ಯಾಕಂದರೆ ಕಷ್ಟ ಆಗುತ್ತದೆ ಎಂದರ. ನಾನು ಸರಿ ಎಂದು ಹೇಳಿದೆ. ಅದಾದ ಮೇಲೆ ನಾನು ಬಸ್ ಟಿಕೆಟ್ ರದ್ದು ಮಾಡಿ ಒಂದೆರಡು ವಾರ ಅಲ್ಲೇ ಇದ್ದೆ. ನನಗೆ ಎಲ್ಲ ಆ ಕೆಲಸವನ್ನು ಕಲಿಸಿಕೊಟ್ಟರ. ಫ್ರೆಂಡ್ಸ್, ಈ ಕತೆ ಇಷ್ಟವಾಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.